ಆರಾಧ್ಯ ಎಂದು ಯಾರೋ ದೂರದಿಂದ ಅವಳನ್ನು ಕರೆದಂತೆ ಅವಳಿಗೆ ಕೇಳುತ್ತದೆ. ಏಯ್, ಯಾರಿದು? ಯಾರು ನನ್ನನ್ನು ಕರೆದಿದ್ದು? ಆರಾಧ್ಯ ಗಾಬರಿಯಿಂದ ಕೂಗುತ್ತಾಳೆ. ಅವಳು ಫೋನ್ ತೆಗೆದುಕೊಂಡು ಟಾರ್ಚ್ ಆನ್ ಮಾಡುತ್ತಾಳೆ. ಬೆಳಕು ಗೋಡೆಗೆ ಬಿದ್ದಾಗ ರೂಮ್ ಖಾಲಿ. ಅವಳ ಕಣ್ಣಿಗೆ ಯಾರೂ ಕಂಡಿಲ್ಲ. ಆದರೆ ಕಿವಿಗೆ ಆ ಧ್ವನಿಯಲ್ಲಿ ನೋವು, ಪ್ರೀತಿ ಎಲ್ಲ ಮಿಕ್ಸ್ ಆಗಿ ಕೇಳುತ್ತಿತ್ತು. ಆರಾಧ್ಯ, ನಾನು ಇಲ್ಲೇ ಇದ್ದೀನಿ. ನೀನು ನನ್ನನ್ನು ಮತ್ತೆ ಹುಡುಕಬೇಕು. ಆರಾಧ್ಯ ಗಾಬರಿ ಮತ್ತು ಭಯದಿಂದ, ನಾ ನಾನ್ ನಾನ್ ನಿನ್ನನ್ನು ಹುಡುಕಬೇಕಾ? ಯಾರು ನೀನು? ನಿನ್ನ ವಾಯ್ಸ್ ಹಿಂದೆ ನಾನು ಕೇಳಿದಂತಿದೆ, ಆದರೆ ಈಗ. ಅವಳು ಮಾತನ್ನು ಮುಂದುವರಿಸುತ್ತಿದ್ದಂತಲೇ ಅವಳ ಮೊಬೈಲ್ ಫ್ಲಾಶ್ ಲೈಟ್ ಬ್ಲಿಂಕಿಂಗ್ ಆಗಲು ಶುರುವಾಗುತ್ತದೆ. ನಿಧಾನವಾಗಿ ಅವಳ ರೂಮ್ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಆ ಬೆಳಕು ಅವಳನ್ನು ಮಾಡ್ರನ್ ಜೀವನದಿಂದ ಒಂದು ಕತ್ತಲೆಯ ಹಳೆಯ ಸುಳಿವಿನ ಹಿಂದಿನ ಜನ್ಮದ ಪ್ರೀತಿಯ ಕಡೆ ನಿಧಾನವಾಗಿ ಸೆಳೆಯುತ್ತಿತ್ತು. ಅವಳು ಮತ್ತೆ ಕೇಳುತ್ತಾಳೆ, ಯಾರು ನೀನು? ನನ್ನ ಡ್ರೀಮ್ನಲ್ಲಿ ಬಂದವನು ನೀನೇನಾ? ಆ ಕತ್ತಲೆಯಲ್ಲಿ ಬರುವ ಧ್ವನಿ ನಿಂದೇನಾ?